Hello everyone. Please subscribe to A nine News Bijapur.
ನಗರದಲ್ಲಿ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಲೋಕಾರ್ಪಣೆಯಲ್ಲಿ ಅರಣ್ಯ ಇಲಾಖೆಯ ಸಚಿವರು ಆದಂತಹ ಈಶ್ವರ್ ಖಂಡ್ರೆ ಅವರು ಟ್ರೀ ಪಾರ್ಕ್ ಅನ್ನು ಉದ್ಘಾಟಿಸಿದರು. ಅದೇ ರೀತಿ ಸಾರ್ವಜನಿಕರು ಸದುಪಯೋಗವನ್ನ ಪಡೆದುಕೊಳ್ಳಲಿ ಎಂದು ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ ಮನಗೂಳಿ ಅವರು ಹೇಳಿದರು. ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚಿನ ಅನುದಾನವನ್ನ ನೀಡುವಂತೆ ಶಾಸಕ ಅಶೋಕ್ ಮನಗೂಳಿ ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಅರಣ್ಯ ಇಲಾಖೆಯಿಂದ ಪ್ರತಿ ಶಾಸಕರಿಗೆ ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆದರೆ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಅವರು ಎರಡು ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆಗೊಳಿಸಿಕೊಂಡಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ನಾನೇ ಮುತುವರ್ಜಿಯನ್ನ ವಹಿಸಿ ವಿವಿಧ ಸಚಿವರಿಗೆ ಭೇಟಿಯನ್ನ ನೀಡಿ ಸಿಂದಗಿ ನಗರಕ್ಕೆ ವಿಶೇಷ ಅನುದಾನ ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವೆ ಎಂದು ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿದರು. ವರದಿಗಾರರು ವಶೀಂ ಗೋಗಿ.
ವಯಸ್ಸಿದ್ದಾಗ ದುಡಿಬೇಕು, ಇವತ್ತ ದುಡ್ಡು ಆಸ್ತಿ ಸಂಪತ್ತಿದ್ದಾಗ ದಾನ ಧರ್ಮ ಪರೋಪಕಾರ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಸಿಂದಗಿ ಮತಕ್ಷೇತ್ರದ ಜನತೆ ಕೊಟ್ಟಂತ ಈ ಅವಕಾಶವನ್ನು ಇವತ್ತು ಅತ್ಯಂತ ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಇವತ್ತ ಯಾವುದೇ ಜಾತಿ ಭೇದ ಪ್ರದೇಶ ಅನ್ನದೇ ಈ ಮತಕ್ಷೇತ್ರದಲ್ಲಿರುವಂತಹ ನೂರ ಆರು ಹಳ್ಳಿ ಹದಿನಾರು ತಾಂಡಗಳ ಸಮಗ್ರವಾದ ಅಭಿವೃದ್ಧಿ ಮಾಡಬೇಕು, ಜನತೆಗೆ ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಈ ಉದ್ಯಾನವನ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಮೊನ್ನೆ ಮತ್ತೊಂದು ಮೂರು ತಿಂಗಳಿಂದ ಮತ್ತೊಮ್ಮೆ ಹೋದೇನ, ಅದು ಆಕ್ಚುಲಿ ಒಂದು ಮತಕ್ಷೇತ್ರಕ್ಕೂ ಒಂದೇ ಉದ್ಯಾನ ಇದು ಇದು ಕೊಡ್ತಾರೆ ಟ್ರೀ ಪಾರ್ಕ್ ಅಂತೇಳಿ. ಆದ್ರೆ ನಾ ಅವರಿಗೆ ಗಂಟು ಬಿದ್ದು ನಮ್ಮ ಆಲ್ಮೇಲ್ ಪಟ್ಟಣದ ಸೌಂದರ್ಯೀಕರಣವನ್ನು ಹೆಚ್ಚಿಗೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ, ಯಾಕಪ್ಪ ಅಂತಂದ್ರೆ ಅಲ್ಲಿ ಒಂದು ಐವತ್ನಾಲ್ಕು ಎಕರೆ ಕೆರೆ, ಬಹಳ ಆದಿಲ್ ಶಾಹನ ಕಾಲದಲ್ಲಿರುವಂತ ಕೆರೆ ಇವತ್ತು ನೆನಗುದಿಗೆ ಬಿದ್ದಿತ್ತು. ನೀರಾವರಿ ಇಲಾಖೆಯಿಂದ ಐದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಅಲ್ಲಿ ಅತ್ಯಂತ ಅದ್ಭುತವಾದ ಕೆರೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಆ ಕೆರೆ ಪಕ್ಕ ಐದು ಎಕರೆ ಜಮೀನಿತ್ತು. ಆ ಜಮೀನು ಹಾರ್ಟಿಕಲ್ಚರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ನಾವು ಭೇಟಿ ಕೊಟ್ಟಾಗ ಅವ್ರಿಗೆ ಕರೆದು ಸಭೆ ಮಾಡಿದಾಗ ಅವರು ಸಹಿತ ಒಪ್ಕೊಂಡು ಇಲ್ಲೊಂದು ಟ್ರೀ ಪಾರ್ಕ್ ಮಾಡ್ಲಿಕ್ಕೆ ಅವರು ಸಹಿತ ಅವಕಾಶ ಮಾಡಿಕೊಟ್ರು. ಅವಾಗ ಮತ್ತೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಭೇಟಿ ಆದೆ. ಆಲ್ಮೇಲು ತಾಲೂಕಾ ಸರ ನೀವು ಅಲ್ಲಿ ಒಂದು ವಿಶೇಷ ಅನುದಾನ ನನಗೆ ಮಂಜೂರು ಮಾಡಿಕೊಡೇಬೇಕಂತಂದಾಗ ಮೊನ್ನೆ ಮೂರ್ ತಿಂಗಳ ಹಿಂದೆ ಇವತ್ತು ಆಲ್ಮೇಲ್ ಸಹಿತ ಇವತ್ತ ಉದ್ಯಾನವನ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅನುದಾನ ನಾವು ತರ್ಬೋದು, ಸರ್ಕಾರದಿಂದ ಅನುವಾದ ಅನುದಾನ ನಾವು ಏನಾದ್ರು ಕಾಡಿ ಬೇಡಿ ತರ್ಬೋದು, ಆದ್ರೆ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ಳೋದು, ಸದ್ಬಳಕೆ ಮಾಡುವುದು ಯಾರ ಜವಾಬ್ದಾರಿ ಅಂತಂದ್ರೆ ಅಧಿಕಾರಿಗಳ ಜವಾಬ್ದಾರಿ.
ಇವತ್ತ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ, ನಗರದ ಜನತೆ ಪರವಾಗಿ ಒಂದು ವಿಶೇಷವಾದ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಉದ್ಯಾನವನ ನಿರ್ಮಾಣ ಮಾಡಲು ಬಹಳ ಒಂದು ಮುತುವರ್ಜಿ ವಹಿಸಿ ಸತತವಾಗಿ ಪ್ರಯತ್ನ ಮಾಡಿ ಇವತ್ತು ಸಿಂದಗಿ ಮಹಾ ಜನತೆಗೆ ಒಂದು ಒಳ್ಳೆಯ ಒಂದು ಉದ್ಯಾನವನ್ನು ಇವತ್ತು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇವತ್ತು ಎರಡು ಕಾರ್ಯಕ್ರಮ ಸಿಂದಗಿ ನಗರದ ಬಸವೇಶ್ವರ ಸರ್ಕಲ್ ನಿಂದ ವಿವೇಕಾನಂದ ಸರ್ಕಲ್, ವಿವೇಕಾನಂದ ಸರ್ಕಲ್ ನಿಂದ ಗೊಲಗೇರಿ ಬೈಪಾಸ್ ವರೆಗೆ ನೂತನ ವಿದ್ಯುತ್ ಕಂಬಗಳ ಒಂದು ಉದ್ಘಾಟನೆ ಸಮಾರಂಭ ಸಹಿತ ಸನ್ಮಾನ್ಯ ಪ್ರಭು ಸಾರಂಗದೇವ ಶಿವಾಚಾರ್ಯರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂಥ ಒಂದು ಅತ್ಯಂತ ಒಂದು ಅರ್ಥಪೂರ್ಣವಾದ ಅಷ್ಟೇ ಒಂದು ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು. ಇಂಥ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ನಡೆದು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಳೆದ ಎರಡು ಗಂಟೆಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ನಿಮಗೆಲ್ಲರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ, ನಮ್ಮ ಮನೆತನದ ಪರವಾಗಿ ಮತ್ತೊಮ್ಮೆ ನಾನು ಕೋಟಿ ಕೋಟಿ ನಮನಗಳನ್ನು.
ಹೀಗಾಗಿ ಇಲ್ಲಿ ಈ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಹಿಂದೆ ಉಪಚುನಾವಣೆಯಲ್ಲಿ ಬಂದಾಗ ಊರೆಲ್ಲ ಸುತ್ತಾಡಿದಾಗ ನನಗೆ ಬೇಸರ ಆಗಿತ್ತು. ಯಾಕೆ ಬೇಸರ ಆಗಿತ್ತು ಅಂತ ಹೇಳಿದ್ರೆ ಎಲ್ಲಾ ಕಡೆ ಧೂಳಿತ್ತು. ನಾನ್ ನನ್ನ ಕ್ಷೇತ್ರ ಎಷ್ಟು ಚೆನ್ನಾಗಿದೆ, ಇಲ್ಲಿ ಎಲ್ಲಿ ನನ್ಗಿಂತ ದೊಡ್ಡ ದೊಡ್ಡ ಮನೆಗಳು ನಮ್ಮ ಕ್ಷೇತ್ರಕ್ಕಿಂತ ಸಾಹುಕಾರ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಶ್ರೀಮಂತರ ಹತ್ರ ಬಹಳ ಇದ್ದಾರೆ. ಮನೆ ನೋಡಿದ್ರೆ ಏನು ಹೇಳಿಕೆ, ಐದೈದು ಕೋಟಿ ಮನೆ ಕಟ್ಟಿದ್ದಾರೆ. ಆದ್ರೆ ಮನೆ ಮುಂದೆ ರಸ್ತೆನೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಇವತ್ತು ಕೆಸರು, ಎಲ್ಲಿ ನೋಡಿದ್ರಲ್ಲಿ ಕಸ, ಇವತ್ತು ಧೂಳು, ಅದೆಲ್ಲ ನೋಡಿದ್ದೆ ನಾನು. ಆದ್ರೆ ಇವತ್ತು ನನಗೆ ಅಶೋಕ್ ಕರ್ಕೊಂಡು ಬಂದ್ರು ಹಿಂಗೆ ಒಂದು ರೌಂಡ್. ನಾನ್ ನೋಡಿದೆ, ವಿಭಜಕ ಹಾಕಿದ್ದಾರೆ, ಹೈಮಾಸ್ಗಳು ಹಾಕಿದ್ದಾರೆ, ಲೈಟ್ಸ್ ಹಾಕಿದ್ದಾರೆ, ರಸ್ತೆ ಸುಧಾರಣೆ ಆಗಿದೆ. ಇದರ ಅರ್ಥ ಏನು? ಇದರ ಅರ್ಥ ಏನಪ್ಪಾ ಅಂದ್ರೆ ನಿಮ್ಮ ಸಿಂದಗಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಅದಕ್ಕೆ ಖುಷಿ ಆಗ್ತದೆ. ಇನ್ನು ಹೆಚ್ಚು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು, ಅವ್ರ ತಂದೆಯವ್ರ ಕನಸು ಪೂರ್ತಿ ಆಗ್ಬೇಕು. ಇವತ್ತು ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆಗ್ತಾ ಇದೆ, ಮಾಡಿದ್ದು ಬಹಳ ಇದೆ, ಇನ್ನೂ ಮಾಡುವಂಥದ್ದು ಬಹಳ ಇದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಬೆಂಬಲ ಬೇಕು, ನೈತಿಕ ಸಹಕಾರ ಬೇಕು. ನಮ್ಮ ಸರ್ಕಾರ ಈಗ ಎರಡು ವರ್ಷ ಎರಡು ತಿಂಗಳಾಗಿದೆ. ಎಲ್ಲ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೇವೆ. ಬಹಳ ಜನ ಹೇಳಿದ್ರು, ಏ ಗ್ಯಾರಂಟಿ ಕೊಟ್ರೆ ದಿವಾಳಿ ಆಗತ್ತೆ. ದಿವಾಳಿ ಆಯ್ತಾ? ಆಯ್ತೇನ್ರಿ? ಗ್ಯಾರಂಟಿನೂ ಕೊಟ್ಟಿದ್ದೇವೆ, ಅದಕ್ಕೂ ಹಣ ಒದಗಿಸ್ತಾ ಇದ್ದೇವೆ, ಅದರ ಜೊತೆಯಲ್ಲಿ ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಈಗಲೇ ಮತ್ತೆ ಈ ಸಲ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲ ಸೇರಿ ಮತ್ತೆ ಒಬ್ಬೊಬ್ಬ ಶಾಸಕರಿಗೆ ಹಿಂದೆ ಇಪ್ಪತ್ತೈದು ಕೋಟಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ದೇವೆ. ಈಗ ಮತ್ತೆ ಐವತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವನ್ನು ಕೊಟ್ಟಿದ್ದೇವೆ.
ಹೌದು, ಐವತ್ತು ಕೋಟಿ ಕೊಟ್ಟರು ಸಾಲ ಸಾಲದಿಲ್ಲ, ಇನ್ನು ಹೆಚ್ಚಿನ ಅನುದಾನದ ಅವಶ್ಯಕತೆ ಇದೆ. ಹೀಗಾಗಿ ಅಶೋಕ್ ಮನಗೂಳಿಯವರು ಮಾತನಾಡಿದ್ದಾರೆ, ಕೇಳಿದ್ದಾರೆ, ಇವತ್ತು ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿಕ್ಕೆ ನೀವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾಕೆಂದ್ರೆ ನನ್ನ ಕ್ಷೇತ್ರ ನಂತರ ಇದರ ಉಸ್ತುವಾರಿ ನಾನು ವಹಿಸಿಕೊಂಡಿದ್ದೆ. ಇದರ ಅಭಿವೃದ್ಧಿ ಬಗ್ಗೆ ನನಗೆ ಕಳಕಳಿ ಇದೆ, ಕಾಳಜಿ ಇದೆ. ಹೀಗಾಗಿ ನಾನು ನನ್ನ ಮಿತ್ರನಾದಂತ ರಹೀಂ ಖಾನ್ ಇರ್ಬೋದು, ಇತರ ಮಂತ್ರಿಗಳು, ಇತರ ಸಚಿವರು ಇರ್ಬೋದು, ಅವ್ರ ಹತ್ರ ಹೋಗಿ ಅವರಿಗೆ ಒತ್ತಾಯ ಮಾಡಿ ಈ ನಗರಕ್ಕೆ ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಗೆ ಏನೇನು ಅನುದಾನ ಬೇಕಾಗಿದೆ ಅದನ್ನು ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇನೆ. ಮತ್ತೆ ನನ್ನ ಕಡೆಯಿಂದ ನೀವೇನು ಹತ್ತು ಸಾವಿರ ಕೇಳಿದ್ರು, ಯಾರು ಡಾಕ್ಟರ್ ಶಾಂತವರು, ಹತ್ತು ಸಾವಿರ ಸಸಿಗಳು. ನಾನು ಈಗಾಗಲೇ ಹೇಳಿದ್ದೇನೆ ಚೌಹಾಣ್ಗೆ, ಹತ್ತು ಸಾವಿರ ಎತ್ತರದ ಸಸಿ, ಎತ್ತರದ ಸಸಿ ಅಂತ ಹೇಳಿದ್ರೆ ಅದಕ್ಕೆ ಹೆಚ್ಚಿನ ಹಣ ಬೇಕಾಗ್ತದೆ. ಹತ್ತು ಸಾವಿರದ ಎತ್ತರದ ಸಸಿ ನೆಡ್ಲಿಕ್ಕೆ ಎಷ್ಟೇ ಅನುದಾನ ಬೇಕಾದ್ರೂ ಆ ಅನುದಾನ ನಾನು ಈ ವರ್ಷನೇ ಮಂಜೂರಿ ಮಾಡ್ತೀನಿ. ನೀವು ನರ್ಸರಿಯಲ್ಲಿ ಅದನ್ನು ಡೆವಲಪ್ ಮಾಡಿ ಮುಂದೆ ಶಾಂತವರು ಹೇಳಿದಂತ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಆ ಎತ್ತರದ ಸಸಿ ನೆಡಬೇಕಾಗಿದೆ, ನೆಡುವಂತ ಕೆಲಸ ನಮ್ಮ ಇಲಾಖೆಯವರು ಮಾಡಿಕೊಡ್ತಾರೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ.